ಸಂಸತ್ತಿನಲ್ಲಿ ಚರ್ಚೆಗೊಂಡು ಆದಂತಹ ಒಂದು ತಿದ್ದುಪಡಿ ಕಾಯ್ದೆಯ ಸಲುವಾಗಿ ವೆಸ್ಟ್ ಬೆಂಗಾಲ್ದಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಕೋಮುಗಲಭೆ ಆಗಿದೆ. ಅದೆಷ್ಟೋ ಜನ ಜೀವ ಉಳಿಸೋದಕ್ಕೋಸ್ಕರ ತಮ್ಮ ಊರನ್ನೇ ಬಿಟ್ಟು ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮೂರಕ್ಕಿಂತ ಹೆಚ್ಚು ಸಾವು ಕೂಡ ಆಗಿದೆ. ಇದು ಕೇವಲ ಬಂಗಾಳದ ಕಥೆ ಅಲ್ಲ ಸ್ವಾಮಿ, ಪೂರಾ ದೇಶದ ಕಥೆ ಕೂಡ ಇದೇ ಆಗಿದೆ. ಯಾವುದೇ ಭೂಮಿಯನ್ನು ತನ್ನ ಆಸ್ತಿ ಅಂತ ಬಿಟ್ಟು ಘೋಷಿಸಿ ಒಂದು ನೋಟಿಸ್ ಕಳಿಸ್ಬಿಟ್ರೆ ಆ ಎಲ್ಲ ಆಸ್ತಿ ವಕ್ಫ್ನ ಬಳಿ ಹೋಗ್ತದೆ. ಅದನ್ನ ಚರ್ಚೆ ಮಾಡೋದೇ ಆಗಿರ್ಲಿ ಅಥವಾ ಅದನ್ನ ಪ್ರಶ್ನೆ ಮಾಡೋದೇ ಆಗಿರ್ಲಿ, ನಮ್ಮ ದೇಶದ ನ್ಯಾಯಾಲಯ ಅಂದ್ರೆ ಹೈಕೋರ್ಟ್, ಸುಪ್ರೀಂ ಕೋರ್ಟಿಗೂ ಕೂಡ ಅಧಿಕಾರ ಇರ್ಲಿಲ್ಲ. ಹಾಗೇನಾದ್ರೂ ನೀವು ಚರ್ಚೆ ಮಾಡ್ಲೇಬೇಕು ಅಂತ ಹೇಳಿದ್ರೆ ಆ ವಕ್ಫ್ ಮಂಡಳಿ ಹತ್ರನೇ ಹೋಗ್ಬಿಟ್ಟು ನ್ಯಾಯ ಕೇಳ್ಬೇಕಾಗಿರುತ್ತದೆ. ಇದು ವಕ್ಫ್ ಬಗ್ಗೆ ಸಣ್ಣದಾಗಿ ಪರಿಚಯ. ದೇಶದಲ್ಲಿ ಸರ್ಕಾರ ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ಪ್ರಾಪರ್ಟಿ ಇರೋದೇ ಈ ವಕ್ಫ್ ಮಂಡಳಿ ಹತ್ರ. ಈಗ ಪದೇ ಪದೇ ಡೌಟ್ ಬರೋದು, ಪದೇ ಪದೇ ಗಲಾಟೆ ಆಗ್ತಿರೋದು ಅಂತ ಹೇಳಿದ್ರೆ, ದೇಶದಲ್ಲಿ ಮೈನಾರಿಟಿಗಳ ಸೌಲಭ್ಯ ಪಡಿತಿರುವಂತ ಒಂದು ಸಮುದಾಯದ ಹತ್ರ ಇಷ್ಟೊಂದು ಆಸ್ತಿ ಹೇಗೆ? ಅವ್ರದೇ ಇರ್ಬೋದು, ಬಟ್ ಗೊತ್ತಿಲ್ಲ ಅಷ್ಟೇ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಈ ಎಲ್ಲಾ ವಕ್ಫ್ ಆಸ್ತಿಗಳನ್ನ ಅವರು ಧರ್ಮ ಹಾಗೂ ಚಾರಿಟಿಗೋಸ್ಕರ ಯೂಸ್ ಮಾಡ್ಕೊಂತಾರೆ, ಬಟ್ ಅಂಡರ್ ಇಸ್ಲಾಮಿಕ್ ಲಾ. ಹೀಗಿರ್ಬೇಕಾದ್ರೆ 2025ರಲ್ಲಿ, ಅಂದ್ರೆ ಇದೇ ವರ್ಷ, ವಕ್ಫ್ ತಿದ್ದುಪಡಿ ಕಾಯ್ದೆ ಬರ್ತದೆ. ಈ ಕಾಯ್ದೆ ಪ್ರಕಾರ ವಕ್ಫ್ ಮಂಡಳಿಯ ಪರಮಾಧಿಕಾರವನ್ನ ಸ್ವಲ್ಪ ಕಡಿಮೆ ಮಾಡೋದು ಅಂತ. ಹಾಗಂತ ಹೇಳಿದ್ರೆ ವಕ್ಫ್ ಮಂಡಳಿ ಕೇವಲ ಮುಸ್ಲಿಂಗಳಿಂದನೇ ತುಂಬಿತ್ತು. ಆದ್ರೆ ಇನ್ಮೇಲಿಂದ ಎಂಪಿಗಳು, ಜಡ್ಜಸ್, ಎಕ್ಸ್ಪರ್ಟ್ ಜೊತೆಗೆ ನಾನ್ ಮುಸ್ಲಿಂ ಕೂಡ ಮೆಂಬರ್ ಆಗಿ ಆ ಮಂಡಳಿಯಲ್ಲಿ ಇರಬೇಕು. ಜಸ್ಟ್ because better decision ನ ಪಬ್ಲಿಕ್ ಗೆ ಕೊಡಬೇಕು ಅನ್ನೋದು ಅಷ್ಟೇ. ಎರಡನೇದಾಗಿ ವಿಮೆನ್ ಇನ್ಹೆರಿಟೆನ್ಸ್ ರೈಟ್ಸ್. ಅಂದ್ರೆ ನಾರ್ಮಲ್ ಆಗಿ ಅಪ್ಪನ ಆಸ್ತಿ ತನ್ನ ಮಕ್ಕಳಿಗೆ ಬರುವ ಹಕ್ಕು, ಅದು ಮಗನೇ ಆಗಿರ್ಲಿ ಮಗಳೇ ಆಗಿರ್ಲಿ. ಆದ್ರೆ ಇಸ್ಲಾಂ ಧರ್ಮದಲ್ಲಿ ಹಾಗಿರ್ಲಿಲ್ಲ ಏನೋ. ಇನ್ಮೇಲಿಂದ ಅಪ್ಪನ ಆಸ್ತಿ ಮಗಳಿಗೂ ಕೂಡ ಹೋಗ್ಬೇಕು. ಜಸ್ಟ್ because gender ಈಕ್ವಾಲಿಟಿನ ಸಪೋರ್ಟ್ ಮಾಡೋದಕ್ಕೋಸ್ಕರ ಈ ತಿದ್ದುಪಡಿ ಆಗಿತ್ತು. ಅಂಡ್ ಮೂರನೇದಾಗಿ ಮೋಸ್ಟ್ ಇಂಪಾರ್ಟೆಂಟ್, ಒಂದು ನ್ಯೂ ಡಿಜಿಟಲ್ ಪೋರ್ಟಲ್ ಕ್ರಿಯೇಟ್ ಆಗಬೇಕು. ಅದರಲ್ಲಿ ಎಲ್ಲಾ ಆಸ್ತಿ ವಿವರಗಳನ್ನ ರಿಜಿಸ್ಟ್ರೇಷನ್ ಅಂಡ್ ಟ್ರ್ಯಾಕಿಂಗ್ ನ ಮಾಡ್ಬೇಕು. ಅಷ್ಟೇ ಅಲ್ಲ, ಸ್ಟ್ರಾಂಗ್ ಮೆಕಾನಿಸಮ್ ಇರೋ ಪ್ರಾಪರ್ ಆಡಿಟಿಂಗ್, ಮಾನಿಟರಿಂಗ್ ಕೂಡ ಆಗ್ಬೇಕು. ಜಸ್ಟ್ because ಯಾವುದೇ ರೀತಿ ಫ್ರಾಡ್ ಜೊತೆಗೆ ಅನ್ಅಥರೈಸ್ಡ್ ಪ್ರಾಪರ್ಟಿಗಳು ಇರಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ. ಈ ಎಲ್ಲಾ ತಿದ್ದುಪಡಿಯಿಂದ ನಿಮಗೆ ಅನ್ಸ್ಬೋದು, ಮೊದಲಿನಕ್ಕಿಂತ ಇರುವಂತಹ ಅಧಿಕಾರ, ಪರಮಾಧಿಕಾರ ಸ್ವಲ್ಪ ಕಡಿಮೆನೇ ಆಗಿದೆ ಅಂತ. ಆದ್ರೆ ಯೋಚನೆ ಮಾಡಿ, ನಾವಿರೋದು ಒಂದೇ ದೇಶದಲ್ಲಿ. ದೇಶ ಒಂದೇ ಅಂದ್ಮೇಲೆ ನ್ಯಾಯಾಲಯ, ನ್ಯಾಯ ಅನ್ನೋದು ಕೂಡ ಒಂದೇ ಆಗಿರ್ಬೇಕು. 1954, 1993, 2013ರ judicial system of India and Islamic condition ನಮ್ಮ ದೇಶದಲ್ಲಿ ಜೊತೆಗೆ ಪಾಪ್ಯುಲೇಷನ್ ಇಟ್ಕೊಂಡ್ರೆ ಇವಾಗ ಬಹಳ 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 ಚೇಂಜ್ ಆಗಿದೆ. ಅವಾಗ ಇದ್ದಂಗೆ ಇವಾಗ ಇಲ್ಲ. ಆದ್ರೂ ಕೂಡ ನಿಮಗೆ ಇದರಿಂದ ಏನಾದ್ರು ಅನ್ಯಾಯ ಆಗಿದೆ ಅನ್ಸಿದ್ರೆ ಪ್ರಾಪರ್ ಆಗಿ ನ್ಯಾಯ ಕೇಳಿ. ಧನ್ಯವಾದಗಳು.